ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ Kuska rice ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಪಲಾವ್ ಎಲೆ, ಮರಾಠ ಮೊಗ್ಗು, ಚಕ್ಕೆ, ಲವಂಗ, ಜಾಪತ್ರೆ, ಸಾಜೀರಿಗೆ, ಕಲ್ಲುವ, ಏಲಕ್ಕಿ, ಹಸಿಮೆಣಸಿನ್ಕಾಯಿ 4, ಉಪ್ಪು, ಪೇಸ್ಟ್, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಬೀಜದ ಪೌಡ್ರು, ಧನಿಯಾ ಪೌಡ್ರು, ಇದು ಪಲಾವ್ ಪೌಡ್ರು, ಅರಿಶಿನ ಪುಡಿ, ಖಾರ ಪುಡಿ, ಎಣ್ಣೆ, ಕೊತ್ತಂಬರಿ ಸೊಪ್ಪು ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿ ಪುದೀನ ಸೊಪ್ಪು, ಮೊಸರು, ಅಕ್ಕಿ ಒಂದು ಲೋಟದಷ್ಟು ಹಾಕಿದ್ದೀವಿ. ನೆನೆಹಾಕೋಬೇಕು ಸ್ವಲ್ಪ, ಒಂದು 10-15 ನಿಮಿಷ ಮುಂಚೆ ನೆನೆಹಾಕೋಬೇಕಿದ್ನ. 2 ದೊಡ್ಡದು ಈರುಳ್ಳಿ, 2 ಟೊಮೊಟೊ ದೊಡ್ಡವು. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದಿದೆ, ಈ ಮಸಾಲೆ ಸಾಮಾನೆಲ್ಲ ಹಾಕೋಣ ಇದಕ್ಕೀಗ. ಸ್ವಲ್ಪ ಕೆಂಪಾದರೆ ಸಾಕು, ಈರುಳ್ಳಿ ಹಾಕ್ಕೊತೀನಿ ನಾನೀಗ. ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ ಈರುಳ್ಳಿನ. ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಳ್ರಿ, ಎಲ್ಲ ಬಿಡಿ ಬಿಡಿ ಆಗುತ್ತೆ ಚೆನ್ನಾಗಿ. ಈರುಳ್ಳಿ ಸ್ವಲ್ಪ ಕೆಂಪಾಗಲಿ, ಅಷ್ಟರಲ್ಲಿ ಮಸಾಲೆ ರುಬ್ಕೊಂಬರ್ತೀವಿ ನಾವೀಗ. ಒಂದು ಇಡಿಯಷ್ಟು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಇದ್ರ ಜೊತೆಗೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆ ಒಂದು 4 ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಇವಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸರಿಗೆ ಹಾಕ್ಕೊಂಬರ್ಬೇಕು. ಸ್ವಲ್ಪ ಗ್ರೇವಿ ಟೈಪ್ ಆಗಬೇಕಿದು. ರುಬ್ಕೊಂಬಂದಿದ್ದೀವಿ, ಇಷ್ಟು ಗ್ರೇವಿ ಆಗಿದೆ, ಇಷ್ಟಾದರೆ ಸಾಕಿದು. ಇದನ್ನು ಚೆನ್ನಾಗಿ ಈ ಥರ ಕೈ ಆಡಿಸ್ಕೋಬೇಕು. ಸ್ವಲ್ಪ ಈ ಗ್ರೇವಿ ಚೆನ್ನಾಗಿ ಇದ್ರ ಜೊತೆ ಈರುಳ್ಳಿ ಜೊತೆಗೆಲ್ಲ ಹೊಂದ್ಕೋಬೇಕು ಅದು ಗ್ರೇವಿ. ಆ ಥರ ಕೈ ಆಡಿಸ್ರಿ ಇದನ್ನು ಚೆನ್ನಾಗಿ. ಇದು ಪುದೀನದ್ದು ಮತ್ತು ಕೊತ್ತಂಬರಿ ಸೊಪ್ಪಿಂದು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಆವಾಗ ಸ್ವಲ್ಪ ಎಣ್ಣೆ ಬಿಟ್ಕೊಳತ್ತಲ್ಲ, ಆವಾಗ ಬೇರೆ ಮಸಾಲೆ ಎಲ್ಲ ಹಾಕೋಣ. ಆವಾಗ ಚೆನ್ನಾಗಿ ಈ ಥರ ಕೈ ಆಡಿಸ್ರಿ. ಈ ಥರ ವಾಸನೆ ಎಲ್ಲ ಹೋಗ್ಬೇಕದು. ಚೆನ್ನಾಗಿ ವಾಸನೆ ಹೋಗೋವರೆಗೂ ಹಿಂಗೆ ಕೈ ಆಡಿಸ್ತಾ ಇರ್ರಿ. ಹಿಂಗೆ 2 ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಈ ಥರ. ಇದಕ್ಕೆ ಖಾರ ಹಾಕೋಣ, ಖಾರ ಪುಡಿನ, ಅರಿಶಿನ ಪುಡಿ, ಧನಿಯಾ ಪೌಡ್ರು, ಪಲಾವ್ ಪೌಡ್ರು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ಒಂದು ನಿಮಿಷ ಹಿಂಗೆ ಚೆನ್ನಾಗಿ ಮಿಕ್ಸ್ ಆಗಲಿ. ಇದು ಮಿಕ್ಸ್ ಆಗೋವರೆಗೆಲ್ಲ ಚೆನ್ನಾಗಿ ಕಲಿಸ್ಕೊಳ್ರಿ ಈ ಥರ. ಆಮೇಲೆ ಟೊಮಾಟೊನ ಹಾಕೋಣ ಈಗ.
ಟೊಮೊಟೊ ಹಾಕ್ಕೊತೀನಿ ಈಗ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ರಿ, ಮಸಾಲೆ ಎಲ್ಲದಕ್ಕೂ ಹತ್ಬೇಕಿದು. ಟೊಮೊಟೊ ಹಣ್ಣಿಗೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲದನ್ನು. ಸ್ವಲ್ಪ ಮೆತ್ತಗಾಗಲಿ ಇವು ಇದರೊಳಗೇನೆ. ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಆವಾಗ ಎಣ್ಣೆ ಬಿಡುತ್ತೆ. ಅಲ್ಲಿ ತನಕನೂ ಈ ಥರ ಚೆನ್ನಾಗಿ ಹುರ್ಕೊಳ್ಳೋಣ 1-2 ನಿಮಿಷ. ಎಣ್ಣೆ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ. ಈಗ ನಾನು ಮೊಸರು ಹಾಕ್ಕೊತೀನಿ ಒಂದು 3 ಸ್ಪೂನಷ್ಟು. ಚೆನ್ನಾಗಿ ಇದಾಗಲಿ ಇದು, ಕಲ್ಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲದನ್ನೂ ಈ ಥರ. ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಇದನ್ನು ಕೈ ಆಡಿಸ್ಬೇಕು ಚೆನ್ನಾಗಿ. ಈ ಥರ ಎಣ್ಣೆ ಬಿಟ್ಕೊಳತ್ತೆ ಅದು, ಮೊಸರೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳತ್ತೆ ಅದು. ಅಲ್ಲಿವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಬಿಡ್ತಾ ಇದೆ ಸೈಡಿಗೆಲ್ಲ. ಈಗ ಒಂದು 2 ಲೋಟ ನೀರು ಹಾಕ್ಕೊಂತೀನಿ. ಒಂದು ಲೋಟ ಅಕ್ಕಿ ಹಾಕಿದ್ದೀನಿ, 2 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕುದಿಯೋಕೆ ಬಿಡೋಣ. ಕುದಿಯೋಕೆ ಬಿಟ್ಮೇಲೆ ಸ್ವಲ್ಪ ಅಕ್ಕಿ ಹಾಕೋಣ. ಆವಾಗ ಸ್ವಲ್ಪ ಕುದಿ ಬರಲಿ ಇದು ಚೆನ್ನಾಗಿ. ನೀರು ಕುದೀತಾ ಇದೆ. ಈ ಟೈಮಲ್ಲಿ ನಾನು ಅಕ್ಕಿ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಈ ಥರ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಉದುರು ಉದುರಾಗಿ ಬರುತ್ತೆ ಅನ್ನ ಆಮೇಲೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಈ ಥರ. ಸ್ವಲ್ಪ ಕುದಿ ಬರಲಿ ಚೆನ್ನಾಗಿ. ಒಂದು ಅರ್ಧ ಅನ್ನ ಆದಮೇಲೆ ಮುಚ್ಚಳ ಮುಚ್ಚೋದು ತೋರಿಸ್ತೀನಿ. ಇಷ್ಟು ಬಂದಿದೆ ಅನ್ನ. ಈಗ ನಾನು ಮುಚ್ಚಳ ಮುಚ್ಚಿ 2 ವಿಷಲ್ ಹೊಡಿಸ್ತೀನಿ. ಇಷ್ಟಾದರೆ ಸಾಕು ಅನ್ನ. ಈಗ ಮುಚ್ಚಿಡ್ತೀನಿ ಈಗ ಇದನ್ನು.
A few moments later.
2 whistle ಆಗಿದೆ. ಅನ್ನ ಹೇಗಾಗಿದೆ ಅಂತ ನೋಡೋಣ ಈಗ. ಈ ಥರ ಬಂದಿದೆ ಅನ್ನ ಉದುರಾಗಿ, ಚೆನ್ನಾಗಿ ಉದುರಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು ಅನ್ನ. ಇಷ್ಟಾದರೆ ಸಾಕಿದೆ. ಇಷ್ಟು ನಾಟಿ ಸ್ಟೈಲ್ ಕುಷ್ಕ ರೆಡಿ ಇದೆ. ಮೊಸರು ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.